ಸಮಾಜ ಸೇವಕ ಹಾಗೂ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪರವರ ಜನ್ಮದಿನವನ್ನು ಮೈಸೂರು ನಗರದ ಪಿಂಜಾರ ಪೋಲ್ನಲ್ಲಿ ಗೋಪಾಲಕರಿಗೆ ನಿರ್ಮಿಸಿದ್ದ ನೂತನ ಮನೆ ಗೋ ಸದನ್ ಉದ್ಘಾಟಿಸುವ ಮೂಲಕ ಆಚರಿಸಲಾಯಿತು. ಪಿಂಜಾರ ಪೋಲ್ನಲ್ಲಿ ಸುಮಾರು 4800 ಗೋವುಗಳನ್ನು ಸಂರಕ್ಷಣೆ ಮಾಡಲಾಗುತ್ತಿದ್ದು, ಅವುಗಳ ಪಾಲನೆಗೆ ಸುಮಾರು 22 ಮನೆಗಳನ್ನು ದಾನಿಗಳಿಂದ ನೆರವು ಪಡೆದು ನಿರ್ಮಿಸಲಾಗಿದೆ. ಇದರಲ್ಲಿ ಸದಾ ಜನಪರ ಕಾಳಜಿಯುಳ್ಳ ಸಮಾಜ ಸೇವಕ ಮಹೇಂದ್ರ ಸಿಂಗ್ ಕಾಳಪ್ಪ ಮೊದಲಿಗರಾಗಿದ್ದು, ಇಂದು ಅವರ ಹಣದಿಂದ ನಿರ್ಮಿಸಿದ್ದ ಗೋಪಾಲಕರ ಮನೆಯನ್ನ ಉದ್ಘಾಟಿಸಿದರು. ಬಳಿಕ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡಿದರು.
ಹುಟ್ಟುಹಬ್ಬ, ಅದಕ್ಕೋಸ್ಕರ ನಮ್ಗೆ ಒಂದು ಸಣ್ಣ ಹೆಲ್ಪ್ ಮಾಡ್ತಾರೆ ಸರ್. ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅವ್ರಿಗೆ.
ಈ ವೇಳೆ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪರವರ್ ತಾಯಿ ಗೌರಿದೇವಿ ಹಾಗೂ ಪತ್ನಿ ಸಂತೋಷ್ ಕುಮಾರಿ, ಸಹೋದರ ರಾಜೇಶ್ ಕುಮಾರ್, ಮುಖಂಡರುಗಳಾದ ಬನ್ನಿ ಮಂಟಪ ರಾಜಣ್ಣ, ಸಂತೋಷ್ ತುಮಕೂರು ಹಾಗೂ ಅವರ ಹಿತೈಷಿಗಳು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಪಿಂಜರಾಪೋಲ್ ಸೊಸೈಟಿ ಗೋಶಾಲೆಯಲ್ಲಿ ನಮ್ಮ ಗೋಪಾಲಕರಿಗೆ, ಅಂದರೆ ನನ್ನ ಇವತ್ತು ಜನ್ಮದಿನ. ನಾನು ಪ್ರತಿ ವರ್ಷ ಅಂದರೆ ಬೇರೆ ಏನಾದ್ರು ಸೇವೆಗಳು ಈ ಗೋವುಗಳಿಗಿರ್ಬೋದು ಮತ್ತು ಕಣ್ಣಿನ ಚಿಕಿತ್ಸೆಗಳಿರ್ಬೋದು ಪ್ರತಿ ವರ್ಷ, ಮತ್ತು ನಮ್ಮ ತಂದೆಯವರ ಹೆಸರಲ್ಲೂ ಕೂಡ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ ಸಮಾಜಮುಖಿಯಾಗಿ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ತುಂಬಾ ಖುಷಿಯಾಗುತ್ತೆ. ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ಒಂದು 22 ಕೊಠಡಿ, ಅಂದರೆ ಇಲ್ಲಿ ನಮ್ಮ ಪಿಂಜರಾಪೋಲ್ ಸೊಸೈಟಿಲಿ ಒಂದು ಮೀಟಿಂಗ್ ಇಟ್ಕೊಂಡಿದ್ರು, ಗೋಶಾಲೆಗಳಿಗೆ ಒಂದು ಗೋಪಾಲಕರಿಗೆ ಮನೆಗಳಿಲ್ಲ ಅಂತ ಒಂದು ಇದು ಮಾಡ್ಕೊಂಡಿದ್ರು. ಅದಕ್ಕೆ ನನಗೆ ಆ ಒಂದು ಮೀಟಿಂಗಲ್ಲಿ ನಾನು ನೋಡಿದಾಗ ನಾನು ಎಲ್ಲಕ್ಕಿಂತ ಫಸ್ಟು ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ಖಾನ್ ಸಿಂಗ್ಜಿ ರಾಜ್ ಪುರೋಹಿತ್ ಮತ್ತು ಗೌರಿದೇವಿ ಅವರ ಹೆಸರಲ್ಲಿ ಒಂದು ಕಟ್ಟಡ ಆಗಲಿ ಅಂತ ಹೇಳಿದಾಗ ಅದು ಇಮಿಡಿಯೇಟ್ಲಿ ಅದು 6 ಒಂದು 7 ತಿಂಗಳಲ್ಲೇ ಎಲ್ಲ ಕಟ್ಟಡ ಎಲ್ಲ ನಿರ್ಮಾಣ ಆಗಿ ಎಲ್ಲ ದಾನಿಗಳು ಕೂಡ ಅದೇ ಥರ ನಂದು ಫಸ್ಟ್ ಬೋಣಿ ಮಾಡಿದೆ, ಅದೇ ಥರ ಎಲ್ಲರೂ ಕೂಡ ಸಹಕರಿಸಿದ್ರು. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಾ, ಆ ಕಟ್ಟಡ ನಿರ್ಮಾಣ ಆಗಿದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇಲ್ಲಿ 4800 ಜಾನುವಾರುಗಳು ನಮ್ಮ ಪಿಂಜರಾಪೋಲ್ ಸೊಸೈಟಿಲಿ ಇರೋದು. ಅದಕ್ಕೆ ಪಾಪ ಎಲ್ಲರೂ ಗೋಪಾಲಕರು ತುಂಬ ಅದನ್ನು ನೋಡ್ಕೊಳ್ಳೋ ನಿರ್ವಹಣೆ ಮಾಡ್ತಾ ಇದ್ದಾರೆ, ಆ ಮೂಕು ಪ್ರಾಣಿಗಳನ್ನ ಸೇವೆ ಮಾಡ್ತಾ ಇದ್ದಾರೆ. ನಾವು ಇವಾಗ ನಾವು ಸ್ವಂತ ಎಲ್ಲರೂ ಅಷ್ಟೇ ಅವರವರ ಸ್ವಾರ್ಥಕ್ಕೋಸ್ಕರ ಮನೆ ಕಟ್ಟಿ ಗೃಹಪ್ರವೇಶ ಕರೀತಾರೆ, ಇದು ಮಾಡ್ತಾರೆ. ನನ್ನ ಮನಸ್ಸಲ್ಲಿ ಏನು ಬಂತು ಅಂದರೆ, ನಮ್ಮ ಗೋಪಾಲಕರಿಗೆ ಪಾಪ ಈ ತುಂಬ ಕಡು ಬಡವಸ್ಥಾನದಲ್ಲಿರೋರು ಎಲ್ಲರೂ ಆ ಸೇವೆ ಗೌ ಸೇವೆ ಮಾಡ್ಕೊ ಬರ್ತಾ ಇದ್ದಾರೆ, ಇವ್ರಿಗೆ ಯಾಕೆ ನಾನು ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲಿ ಬಂತು. ಅದಕ್ಕೆ ನಾನು ಒಂದು ಅವ್ರಿಗೆ ಕಟ್ಟಡ ಅಂದರೆ ಯಾವ ರೀತಿ ಅಂದರೆ ಒಂದು ಹೈ ಲೆವೆಲಲ್ಲಿ ನಮ್ಮ ಬೇರೆ ನಮ್ಮ ಶ್ರೀಮಂತರ ಮನೆಗಳು ಹೆಂಗೆ ಕಟ್ಟಿಸ್ತಾರೆ ಅದೇ ಥರದಲ್ಲಿ ಒಂದು ಹೈ ಲೆವೆಲಲ್ಲಿ ಟೈಲ್ಸಿಂದ ಹಿಡಿದು ಗ್ರಾನೈಟಿಂದ ಹಿಡಿದು ಮತ್ತು ಅಡುಗೆ ಮನೆಯಿಂದ ಹಿಡಿದು ರೂಮ್ಗಳಿಂದ ಹಿಡಿದು ಎಲ್ಲ ಕಡೆ ಸುಚಿತ್ರವಾಗಿ ಅವರೂ ನಮ್ಮಂತೆ ಅವರು ನಮಗೆ ಒಬ್ಬರು, ನಾವು ಹೆಂಗಿದ್ದೀವಿ ಅದೇ ಥರ ಅವರು ಇರಬೇಕು ಅನ್ನೋ ಒಂದು ಮನೋಭಾವನದಲ್ಲಿ ಈ ಒಂದು ಗೋಪಾಲಕರಿಗೆ ಈ ಗೌಶಾಲೆಯಲ್ಲಿ ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ನಾನು ಕಟ್ಸ್ಕೊಟ್ಟಿದ್ದೀನಿ. ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಇವತ್ತು ನನಗೆ 48ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಈ ಗೌಶಾಲೆ ಕಟ್ಟಿದ್ದೀನಿ. ಮತ್ತು ಇನ್ನೊಂದು ನಾನು ವಿಶೇಷವಾಗಿ ಹೇಳಬೇಕು ಅಂದರೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬ್ರದರ್ದು ರಾಯಲ್ ಪಿಕ್ಚರು 24ನೇ ತಾರೀಕು ಇದಿದೆ, ರಿಲೀಸ್ ಇದೆ. ತಾವೆಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ನಾನು ಇದೊಂದು ಸಮಯದಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಎಷ್ಟು ವೆಚ್ಚ ಎಷ್ಟಾಯ್ತು ಸರ್ ವೆಚ್ಚ?
ಎಲ್ಲರಿಗೂ ಒಳ್ಳೇದಾಗಲಿ. ಇದು ಕ್ರಮೇಣ ಒಂದು ಇದಕ್ಕೆ ಕಟ್ಟಡಕ್ಕೆ ನನ್ನ ಹತ್ರ 7,51,000 ರೂಪಾಯಿ ತಗೊಂಡಿದ್ದಾರೆ. ಹಂಗೆ ಎಲ್ಲರಿಗೂ ಒಂದೇ ಅಮೌಂಟು, ಹೆಚ್ಚು ಕಮ್ಮಿ 1.5 ಕೋಟಿ ಮೇಲೆ ಇದು ಪ್ರಾಜೆಕ್ಟ್ ಇದೆ, 2 ಕೋಟಿ ಹತ್ತತ್ರ.
ಸರ್, ಈಗ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಎದೆ ಮೇಲೆ ಕೆಚ್ಚಲು.
ಅದು ಗೋ ಮಾತೆ ಅಂದರೆ ನಾವು ಫಸ್ಟು ನಮ್ಮ ಜನ್ಮ ಕೊಟ್ಟಿರೋ ತಾಯಿ ಮತ್ತು ಗೋಮಾತೆ, ಅದು ನೋಡಿ ಅದು ಮಾಡಿರೋದು ಅದು ಅಪರಾಧನೇ, ಅವ್ರಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು.
ಸರ್, ದರ್ಶನ್ ಅವ್ರು ಕೂಡ ನಿಮ್ಮ ಆತ್ಮೀಯರು.
ಹೌದು, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿದ್ದಾರೆ. ಅವರು ತುಂಬ ಚೆನ್ನಾಗಿ ಕಿಚಾಯಿಸಿ ಎಲ್ಲ ಇದು ಮಾಡಿದ್ದಾರೆ. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೀನಿ ಅವ್ರ ಜೊತೆ.
ತುಂಬ ಖುಷಿ ಅನ್ಸ ಸರ್.
ತುಂಬ ಖುಷಿ ಆಯಿತು. ತುಂಬ ಅಚ್ಚುಕಟ್ಟಾಗಿ ಅವರು ಸಂಕ್ರಾಂತಿ ಆಚರಣೆ ಮಾಡಿದ್ರು. ಮತ್ತು ನನಗೂ ತುಂಬ ಖುಷಿ ಆಯಿತು. ಆ ಹಸುಗಳು, ಅಲ್ಲಿರೋ ಪ್ರಾಣಿ ಪಕ್ಷಿಗಳು, ನಾನು ಪ್ರಾಣಿ ಪ್ರಿಯ, ನಾನು ಚಿಕ್ಕದ್ರಿಂದನೂ ನನಗೆ ಪ್ರಾಣಿ ಕಂಡ್ರೆ ತುಂಬ ಇಷ್ಟ. ನಾನು ತುಂಬ ಆಭಾರಿಯಾಗಿದ್ದೀನಿ.
ಹೊಸ ವರ್ಷ ಹೊಸ ದಸೆ ಶುರುವಾಗುತ್ತಾ ಅನ್ಸ ದರ್ಶನ್ ಅವ್ರಿಗೆ.
ಅವ್ರದ್ದು ದರ್ಶನಣ್ಣವ್ರದ್ದು ತುಂಬ ಒಳ್ಳೆಯ, ಅವರ ಕುಟುಂಬಕ್ಕೆ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ, ಮತ್ತು ಅವ್ರಿಗೆ ಇನ್ನೂ ಒಳ್ಳೆಯ ಒಂದು ನಮ್ಮ ಅಭಿಮಾನಿಗಳ ಬಳಗ ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.